ಪುನೀತ್ ಅಭಿಮಾನಿಗಳು, ಪುನೀತ್ ಸರ್ ಕುಟುಂಬದವರು ನಮಗೆ ಕಂಪ್ಯೂಟರ್ ಲ್ಯಾಬ್ ಅನ್ನ ಸೆಟಪ್ ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಅಭಿಮಾನ ಒಂದು, ಅವರು ಬರೀ ಸಿನಿಮಾದಲ್ಲಿ ಮಾತ್ರ ಹೀರೋ ಅಲ್ಲ, ಅವರು ಕೂಡ ರಿಯಲ್ ಹೀರೋ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಸಿಕ್ಸ್ ಸೆಕೆಂಡ್ ಅದೇನು ಹೇಗೆ ಹೇಗೆ ಮಾಡಿದ್ರು ಅಂತ ನೋಡಿದೆ ನಾನು. Four shots four shots with different ಇದು ಇದು ಮುಖಭಾವ. ಓಕೆ, ಅದೇನು ಮೆಸೇಜ್ ಏನಪ್ಪ ಅಂತ ಅಂದರೆ, ಈ ಸೋಷಲ್ ಮೀಡಿಯಾದಲ್ಲೆಲ್ಲ ನಾವು ಮುಳುಗೋಗಿದ್ದೀವಲ್ಲ, ಆ ಸೋಷಲ್ ಮೀಡಿಯಾದ ಅದರಿಂದ ಆಗ್ತಾ ಇರೋ ತೊಂದರೆಗಳು ಬರೀ ನಾಲ್ಕು ಮುಖಭಾವಗಳಲ್ಲಿ ತೋರಿಸ್ಬಿಟ್ಟಿದ್ದಾರೆ. ಇಲ್ಲ, ಸಿಕ್ಸ್ ಸೆಕೆಂಡ್ಸ್, ಹಿಂದೆ ಒಂದು ನೈನ್ ಸೆಕೆಂಡ್ಸ್ ಒಂದು ಮಾಡಿದ್ರಂತೆ, ಸಿಕ್ಸ್ ಸೆಕೆಂಡ್ಸು. ಈ ರೀತಿ ಸೆಕೆಂಡ್ಗಳಲ್ಲಿ ಕೂಡ ಶಾರ್ಟ್ ಫಿಲ್ಮ್ ಮಾಡುವ ಅವಕಾಶಗಳಿದೆ. ಇದಕ್ಕೆ ಬೇಕಾಗಿರೋದು ಏನಪ್ಪ ಅಂತ ಅಂದರೆ ರಿಮಾರ್ಕಬಲ್ ಕ್ರಿಯೇಟಿವಿಟಿ. ಫೀಚರ್ ಫಿಲ್ಮ್ನಲ್ಲಿ ಎರಡೂವರೆ ಗಂಟೆಗಳ ಕಾಲ ನೀನು ಏನು ಮಾತಿನಲ್ಲಿ, ಮ್ಯೂಸಿಕ್ನಲ್ಲಿ, ಫೈಟಿಂಗ್ನಲ್ಲಿ, ವಾಕಿಂಗ್ನಲ್ಲಿ ಎಲ್ಲದರಲ್ಲೂ ಅದು ಅದನ್ನೇ ಎಕ್ಸ್ಪ್ಲೋರ್ ಮಾಡ್ಬೋದು. ಇಲ್ಲಿ ಹೇಳೋದನ್ನ ಎರಡೇ ನಿಮಿಷದಲ್ಲಿ, ಮೂರೇ ನಿಮಿಷದಲ್ಲಿ ಹೇಳಬೇಕಾದ್ರಿಂದ ಇದಮಿತ್ತಂ ಅಂತ ಹೇಳಿ ಫೈನಾಲಿಟಿ ಆಫ್ the script ನೀನು ಶೂಟ್ ಮಾಡೋಕ್ಕಿಂತ ಮುಂಚೆ ಅದು ತಲೆ ಒಳಗಿರಬೇಕು, ಪೇಪರ್ ಮೇಲೆ ಇರಬೇಕು. ಅದು ಅದನ್ನು ಮಾಸ್ಟರ್ ಮಾಡ್ಕೊಂಡ್ಬಿಟ್ರೆ ಅದು ಮುಂದೆ ಫೀಚರ್ ಫಿಲ್ಮ್ ಮಾಡೋದಕ್ಕೂ ಕೂಡ ಬಹಳ ಅನುಕೂಲವಾಗುತ್ತೆ. ಅದಕ್ಕೆ ಬೇಕಾಗಿರೋದು ಏನಪ್ಪಾ ಅಂತ ಅಂದರೆ ಅದ್ಭುತವಾದ ದೃಶ್ಯ ಕಲ್ಪನೆ. ನಾನು ಏನೇ ಹೇಳಿ ಹೇಳಬೇಕು ಅಂತಿದ್ದೀನಿ ಅದನ್ನು ದೃಶ್ಯ ರೂಪದಲ್ಲಿ ಹೇಳ್ತೀನಿ. ಮಾತುಗಳನ್ನು ಎಷ್ಟು ಮಿನಿಮಲೈಸ್ ಆಗತ್ತೆ ಅಲ್ಲಿಗೆ ತಂದಿಡ್ತೀನಿ ಅನ್ನೋ ಒಂದು ಧೋರಣೆ ಬರ್ತದೆ. ಅದು ನಿಜವಾಗಿಯೂ ಕೂಡ ಹಾಗೆ ಮಾಡಿದ ಪಕ್ಷದಲ್ಲಿ ಮುಂದೆ ಫೀಚರ್ ಫಿಲ್ಮ್ಸ್ ಮಾಡಬೇಕಾದ್ರೆ ಬಹಳ ಅನುಕೂಲವಾಗುತ್ತೆ, ಅದು ಬಹಳ ಅನುಕೂಲವಾಗುತ್ತೆ. ಓಕೆ, ನಾನು ಕೋಪ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಬಾಯಿನಲ್ಲಿ ನಾನು ಇನ್ಮೇಲೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಟ್ಟಿದೆ ಅಂತ ಹೇಳಬೇಕಾಗಿಲ್ಲ. ಒನ್ ಲುಕ್ here, ಅದು ಸಾಕದು. ಅದನ್ನು ಕರಗತ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದ ಜಾಗ ಅಂತಂದರೆ ಶಾರ್ಟ್ ಫಿಲ್ಮ್. ಓಕೆ, ಯಾರೇ ಹೊಸಬರಿದ್ದರೂ ಕೂಡ ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ ಇದನ್ನೇ, ಒಂದು ಶಾರ್ಟ್ ಫಿಲ್ಮ್ನ ನೀವೇನು ಹೋಗಿ ಅದನ್ನು ರಿಲೀಸ್ ಮಾಡಬೇಕು ಅದು ಇದು ಅಂತಿಲ್ಲ, ಮಾಡಿ ಕಲೀರಿ. ಅದರಿಂದ ಬಹಳ ಒಳ್ಳೆ ಕಲಿಕೆ ಇರುತ್ತೆ ಅದರೊಳಗೆ. ಎಡಿಟಿಂಗ್ ಕ ಕಲಿಬೋದು, ಅದರೊಳಗೆ ಸಿನಿಮಾಟೋಗ್ರಫಿ ಕಲಿಬೋದು, ಮ್ಯೂಸಿಕ್ ಕಲಿಬೋದು, ಹೇಗೆ ಜನರನ್ನ ಮುಗ್ ಮಂತ್ರಮುಗ್ಧರನ್ನಾಗಿ ಹಿಡಿದಿಟ್ಕೋಬೋದು ಅನ್ನೋದು ಗೊತ್ತಾಗುತ್ತೆ. ಆ ಒಂದು ಕರಗತವಾದ ತಕ್ಷಣ ಯಾವುದೇ ಫೀಚರ್ ಫಿಲ್ಮ್ಗೆ ಬಹಳ ಸಂತೋಷವಾಗಿ ಧೈರ್ಯವಾಗಿ ಹೋಗಿ ಮಾಡಬಹುದು, ಅದು ಅನುಕೂಲ ಆಗುತ್ತೆ ಅಂತ. ಹಾಗಾಗಿ ಕಂಟೆಂಟ್ ಎಲ್ಲಿ ಮರ್ಯಾದೆ ಪಡ್ಕೋಬೇಕೋ ಅದಕ್ಕೆ ಮಾತುಗಳ ಅವಶ್ಯಕತೆ ಹೆಚ್ಚಿಗೆ ಇರಲ್ಲ. ಅಲ್ಲಿ ದೃಶ್ಯ ರೂಪದಲ್ಲಿ ಅದನ್ನು ತೋರಿಸಬೇಕಾದ ಅಗತ್ಯ ಇರುತ್ತೆ. ಓಕೆ, ಹಾಗೆ ತೋರಿಸಿದಾಗ ಅದು ನಿರೀಕ್ಷಿತ ಮಟ್ಟದಲ್ಲಿ ತನ್ನ ತನ್ನನ್ನು ತಾನು ಮೆರುಗಿಸ್ಕೊಳ್ಳುತ್ತೆ ಕೂಡ. ಓಕೆ, ಯಾರಾದರೂ ಹೊಸ ಹೊಸಬರು ಈ ಕ್ಷೇತ್ರಕ್ಕೆ ಬರಬೇಕು ಅನ್ನೋರಿಗೆ ನಾನು ಇವತ್ತು ಕೂಡ ಹೇಳೋದು, ಓಕೆ, ದಯವಿಟ್ಟು ನಿಮ್ಮದೇ ಒಂದು ಮೊಬೈಲ್ನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ, ಒಂದಲ್ದಿದ್ರೆ ಹತ್ತು ಮಾಡಿ. ಒಂದೊಂದು ಎಕ್ಸ್ಪೆರಿಮೆಂಟ್ನಲ್ಲೂ ಕಲಿಕೆ ಇದೆ. ಆ ಕಲಿಕೆನ ನೀವು ಭದ್ರವಾಗಿ ಹಿಡ್ಕೊಂಡ್ರೆ ಮುಂದೆ ನೀವು ದೊಡ್ಡ ದೊಡ್ಡ ಫೀಚರ್ ಫಿಲ್ಮ್ಗಳನ್ನು ಮಾಡೋದಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳಿ ನಿಮ್ಮ ನಿಮ್ಮೆಲ್ಲರ ಸಹಕಾರದಿಂದ ಮತ್ತು ಸಹಯೋಗ ಹೇಳೋಕ್ಕಾಗಲ್ಲ, ಸಹಕಾರ ಈ ಒಂದು ಶಾರ್ಟ್ ಫಿಲ್ಮ್ಗೆ ಸಿಗಬೇಕಾದ ಮಾನ್ಯತೆ ಸಿಕ್ಕಿ ಸಿಗಲಿ. ಓಕೆ, ಆದ್ದರಿಂದ ಹೆಚ್ಚು ಹೆಚ್ಚು ಅಂತಹ ಪ್ರಯೋಗಗಳಿಗೆ ಅನುಕೂಲವಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.